ಹತ್ತು ನಿಮಿಷದ ಆಟ. ಬೋತ್ ಟೀಮ್ ಕ್ಯಾಪ್ಟನ್ಸ್.
ಭಾಳ ಕ್ಯಾಟ್ ಹೆವಿ ಅದಾನ.
ಸರ್, ತಾವೇ ಬಿಟ್ಟು ಹೊರಗಡೆ ಬರ್ರಿ.
ವೇಟ್ ಅದಾನ ಜಬ್ಬರ್.
ಎರಡು ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ. ಬಲಗಡೆ ಇರತಕ್ಕಂಥ ಚಿಮ್ಮಡ, ಎಡಗಡೆ ಇರತಕ್ಕಂಥ ನಿಡಗುಂದಿ. ಮುಂದಿನ ಪಂದ್ಯಕ್ಕೆ ಮೊದಲನೇ ಕರೆಯಾಗಿ ಬಸವೇಶ್ವರ ಕಬಡ್ಡಿ ತಂಡ ಜಾನಮಟ್ಟಿ ಹಾಗೂ ನ್ಯೂ ಡೈಮಂಡ್ ಬೀಳಗಿ. ಇದು ಅವರಿಗೆ ಮೊದಲನೇ ಕರೆ. Both team captains, first call. Basaveshwara kabaddi ತಂಡ ಜಾನಮಟ್ಟಿ ವರ್ಸಸ್ Bilagi, be ready.
ಸ್ವಚ್ಛ Nagappa, ನಿನ್ನ ಪೋಷನ್ ಯಾರು ಹಚ್ಚಿ ಬಾಯ್ ಮಾಡೋರ್ ಕೇಳ್ತಾನ.
Do or die. ಮಾಡು ಇಲ್ಲವೇ ಮಡಿ.
ಚಿಮ್ಮಡ್ದವ ಹೋತ ನೋಡ ಮರೆ ಮರೆ ಬಸ್ ನೋಡ.
ದಯವಿಟ್ಟು ಕಬಡ್ಡಿ ಪಂದ್ಯಾವಳಿಯನ್ನು ನೋಡಲು ಆಗಮಿಸಿರ್ತಕ್ಕಂಥ ಪ್ರೇಕ್ಷಕರಲ್ಲಿ ಒಂದು ವಿನಂತಿ.
Do or die, do or die.
ನಿರ್ಣಾಯಕರಿಗೆ
Do or die.
ಅವ ಆಗಿದಾರ.
ದಯವಿಟ್ಟು ಆಟಗಾರರಲ್ಲಿ ಒಂದು ವಿನಂತಿ, ಅಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ ನಮ್ಮದು.
ಪಂದ್ಯಾವಳಿಯನ್ನ ನೋಡಲು ಆಗಮಿಸಿರ್ತಕ್ಕಂಥ ನಮ್ಮೂರಿನ ಹಾಗೂ ಪರಸ್ಥಳದ ಪ್ರೇಕ್ಷಕರಲ್ಲಿ ಒಂದು ವಿನಂತಿ ಹಾಗೂ ವಿಶೇಷ ಸೂಚನೆ ಏನಪ್ಪ ಅಂತಂದ್ರೆ, ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮತ್ತೆ ಕಬಡ್ಡಿ ಪಂದ್ಯಾವಳಿಗಾಗಿ ಯಾರಾದರೂ ಬಹುಮಾನಗಳನ್ನು ಕೊಡಮಾಡುವವರು ತಮ್ಮ ಹೆಸರುಗಳನ್ನು ಪ್ರಸ್ತುತಪಡಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ. ಟ್ರೋಫಿ ಆಗಿರ್ಬೋದು, ಸಮವಸ್ತ್ರಕ್ಕಾಗಿರ್ಬೋದು. ಸ ಈಗಾಗಲೇ ಟ್ರೋಫಿಗಾಗಿ ಶ್ರೀಯುತ ಹನುಮಂತ ಹೊನ್ನಾಕಟ್ಟಿ ಹನುಮಂತ ಹೊನ್ನಾಕಟ್ಟಿಯವರು ಟ್ರೋಫಿ ಮುಂದಿನ ವರ್ಷ ಕೊಡಿಸ್ತೀವಿ ಅಂತಕ್ಕಂಥ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಅವರಿಗೆ ಶ್ರೀ ಬಸವೇಶ್ವರರು ಅಷ್ಟೈಶ್ವರ್ಯ, ಆಯುರಾರೋಗ್ಯ, ಸುಖಭೋಗ ಭಾಗ್ಯಗಳನ್ನು ಕೊಡೋದ್ರ ಜೊತೆಗೆ ಅವರೆಲ್ಲ ಮಕ್ಕಳಿಗೂ ಒಳ್ಳೆಯ ವಿದ್ಯಾಬುದ್ಧಿಯನ್ನು ಕರುಣಿಸಲಿ ಅಂತಕ್ಕಂಥ ಮಾತನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ.
ಹಲೋ, ಮುಂದಿನ ವರ್ಷ ಸವಿ ನೆನಪಿನ ಕಾಣಿಕೆಯನ್ನ ಆತ್ಮೀಯರಾಗಿರುವ ಶ್ರೀ ಎನ್ ಆರ್ ಸಂಘಿ ಶಿಕ್ಷಕರು ಹಾಗೂ ರುದ್ರಪ್ಪ ತಳವಾರ್ ಜಗ್ನೂರ್, ಈ ಇಬ್ಬರು ಮುಂದಿನ ವರ್ಷ ಕೊಟ್ಟಿರ್ತಕ್ಕಂಥ ಮಹನೀಯರಿಗೆ ಬಸವೇಶ್ವರ ಕಬಡ್ಡಿ ತಂಡದ ಆಟಗಾರರ ಪರವಾಗಿಯೂ ಹಾಗೂ ಊರಿನ ಗುರು ಹಿರಿಯರ ಪರವಾಗಿಯೂ ಹಾಗೂ ವೈಯಕ್ತಿಕವಾಗಿಯೂ ತುಂಬು ಹೃದಯವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ವರ್ಷಕ್ಕಾಗಿ ಬಹುಮಾನಗಳನ್ನ ಕೊಡಮಾಡುವವರು ತಮ್ಮ ಹೆಸರನ್ನ ಪ್ರಸ್ತುತಪಡಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ ಆತ್ಮೀಯರಲ್ಲಿ. ಇದೇ ಮೈದಾನದಲ್ಲಿ ಪುರುಷರಿಗಾಗಿ ಒಂದು ಕಬಡ್ಡಿ ಪಂದ್ಯಾವಳಿಯನ್ನ ಏರ್ಪಡಿಸಲಾಗ್ತಾ ಇದ್ದೇವೆ. ದಯವಿಟ್ಟು ತನುಮನಧನದಿಂದ ಸಹಕಾರವನ್ನ ತಾವು ಕೂಡ ಸಲ್ಲಿಸಬೇಕು ಅಂತ.
ಲೇ ಮೋಳ ಹೊಡಿಸಿ ಮಗ ಅಂತಾರ.
ಉತ್ತಮವಾದ ಹಿಡಿತ.
ಯಾರನ್ನ
ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ. ಸ್ಟೇಜಿನ ಬಲಗಡೆ ಇರತಕ್ಕಂಥ ತಂಡ ಚಿಮ್ಮಡ, ಎಡಗಡೆ ಇರತಕ್ಕಂಥ ತಂಡ ನಿಡಗುಂದಿ. ಮೈದಾನವನ್ನು ಪ್ರವೇಶಿಸಬೇಕಾಗಿರ್ತಕ್ಕಂಥ ತಂಡಗಳು ಶ್ರೀ ಬಸವೇಶ್ವರ ಕಬಡ್ಡಿ ತಂಡ ಜಾನಮಟ್ಟಿ ಹಾಗೂ ನ್ಯೂ ಡೈಮಂಡ್ ಬೀಳಗಿ. ಇದು ಅವರಿಗೆ ಮೊದಲನೇ ಕರೆ. Both team captains be ready. Next match Basaveshwara Janamatti versus New Diamond Bilagi.
ರೊಕ್ಕ ಕೊಡ, ರೊಕ್ಕ ಕೊಡು ಪಾಪ. ಇವ್ನ ಆಡ್ಸಬಾರ್ದ ಹಂಗ ಬಡಿಯಂಗ ಆರ ದೂರ.
ಪಂದ್ಯಾವಳಿಯಲ್ಲಿ ಅತ್ಯಂತ
ಮಾಡು ಇಲ್ಲವೇ ಮಡಿ,
ಮಾಡತ್ಲೆ ಮಾಡತ್ಲೆ.
ಮಾಡು ಇಲ್ಲವೇ ಮಡಿ. Do or die. ಎರಡು ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ. ವಿಜಯದ ಮಾಲೆ ಯಾರ ಕೊರಳಿಗೆ ಬೀಳ್ತದೆ ಕಾದು ನೋಡುವ. ಎರಡು ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ. ಉತ್ತಮವಾದ ಹಿಡಿತ.
ಎರಡ್ ಸಾವಿರದ ಇಪ್ಪತ್ತಾರನೇ ಕಬಡ್ಡಿ ವೈಭವಕ್ಕೆ ಸವಿ ನೆನಪಿನ ಕಾಣಿಕೆಯನ್ನ ಆತ್ಮೀಯರಾಗಿರುವ ಶ್ರೀ ಎನ್ ಆರ್ ಸನಿ ಶಿಕ್ಷಕರು ಹಾಗೂ ರುದ್ರಪ್ಪ ಜಗ್ನೂರ್ ಈ ಇಬ್ಬರು ಮುಂದಿನ ವರ್ಷ ಬಹುಮಾನವನ್ನಾಗಿ ನೀಡಿದ್ದಾರೆ. ಆ ಮಹನೀಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಬಸವೇಶ್ವರ ಕಬಡ್ಡಿ ತಂಡದ ಆಟಗಾರರ ಪರವಾಗಿ ತುಂಬ ಹೃದಯವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಕೊಡುಗೆದಾರರು ಶ್ರೀ ಹನುಮಂತ್ ಹೊನ್ನಕಟ್ಟಿ ಈ ಮಹನೀಯರಿಗೂ ಕೂಡ ಬಸವೇಶ್ವರ ಕಬಡ್ಡಿ ತಂಡದ ಆಟಗಾರರ ಪರವಾಗಿ ಹಾಗೂ ಊರಿನ ಗುರು ಹಿರಿಯರ ಪರವಾಗಿ ತುಂಬ ಹೃದಯವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಆ ಇಬ್ಬರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸೋಣ. ಎರಡು ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ. ಚಿಮ್ಮಡ ನಿಡಗುಂದಿ ಎರಡು ನೇರ ನೇರ ಹೋರಾಟ.
Do or die.
ಮಾಡು ಇಲ್ಲವೇ ಮಡಿ. ಉತ್ತಮವಾದ ಹಿಡಿತ, ಉತ್ತಮವಾದ ಹಿಡಿತ.
Third raid.
Do or die. Super tackle on ಇದೆ. ಉತ್ತಮವಾದ ಹಿಡಿತ. ಬೇಕಾಗಿರ್ತಕ್ಕಂಥ ತಂಡಗಳು ಶ್ರೀ ಬಸವೇಶ್ವರ ಕಬಡ್ಡಿ ತಂಡ ಜಾನಮಟ್ಟಿ ಹಾಗೂ ನ್ಯೂ ಡೈಮಂಡ್ ಬಿಳಗಿ ಇವರಿಗೆ ಎರಡನೇ ಕರೆ. Both team captain second call. Basaveshwara kabaddi ತಂಡ ಜಾನಮಟ್ಟಿ versus New Diamond Bilagi, be ready.
ಮುಂದಿನ ಪಂದ್ಯಕ್ಕಾಗಿ ಆಡಬೇಕಾಗಿರ್ತಕ್ಕಂಥ ತಂಡಗಳಿಗೆ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ಒಂದೇ ಒಂದು ನಿಮಿಷದಲ್ಲಿ ಮೈದಾನಕ್ಕೆ ಹಾಜರಾಗಬೇಕ್ರಿ. ಅದು ನಮ್ಮೂರಿನ ಟೀಮ್ ಅದ ರೀ. ನೆಕ್ಸ್ಟ್ ದಯಮಾಡಿ ನೀವು ಹೇಳ್ಸ್ಕೋಬೇಡಿ, ಜಲ್ದಿ ಬರ್ಬೇಕು. ದಯವಿಟ್ಟು ಪ್ರೇಕ್ಷಕರಲ್ಲಿ ಕಳಕಳಿಯ ವಿನಂತಿ, ಮುಂದಿನ ವರ್ಷಕ್ಕಾಗಿ ಯಾರಾದರೂ ಬಹುಮಾನಗಳನ್ನ ನೀಡುವವರಿದ್ದರೆ ತಾವು
ನೀವು ಏನೋ ಅಬ್ಜೆಕ್ಷನ್ ಮಾಡಬಾರ್ದು. ಅಂಪೈರ್ ನಿರ್ಣಯವೇ ಕೊನೆ ನಿರ್ಣಯ. ಸೂಪರ್ ಟ್ಯಾಕಲ್ ಆಡಿದೆ.
ಹೊಲ ಕುಲಿಯಪ್ಪ ಅವಾಗಿಂದ ಕಂಡು ಬಂಗ ಮತ್ತೆ.
ಉತ್ತಮವಾದ ಹಿಡಿತ. ಬರ್ಲಿ ಜೋರಾದ ಚಪ್ಪಾಳೆ ಆತ್ಮೀಯರೇ. ನಿಮ್ಮ ಚಪ್ಪಾಳೆ ಅವರ ಶ್ರೀರಕ್ಷೆ. ಸೂಪರ್ ಟ್ಯಾಕಲ್ ಆಡಿದೆ.
ಜೀವ ಗಮಸ್ಲಿಲ್ಲ ಅನ್ಯ.
ಎಂಟು ಹತ್ತರ ಮಧ್ಯೆ ನಿಡಗುಂದಿ ಪರವಾಗಿ ಉತ್ತಮವಾದ ಹಿಡಿತ.
ಈ ಸೂಪರ್ ಡೆಕ್ಕಲ್
ಚಿಮ್ಮಡ
ಗುರುಮಠದಲ್ಲಿ ಅಡವಿ ಸಿದ್ದೇಶ್ವರ ಗುರುಮಠದಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತಾ ಇದೆ. ಅದು ಎಂಟು ಕ್ಲೋಸ್ ಆಗ್ತದ, ಕ್ಲೋಸ್ ಮಾಡ್ತಾ ಇದಾರ.
ಲೇಜೆ ಬರ್ಲೇವ ಬೇಡ ಲೇಜೆ ಬರ್ ಕರ್ತ ಕರ್ತ ಲೇಜೆ ಬಿತ್ತದ.
ಯಾರಾದರೂ ಪ್ರಸಾದವನ್ನು ಮಾಡೋರಿದ್ರೆ ಆದಷ್ಟು ಬೇಗ ಹೋಗಿ ಪ್ರಸಾದವನ್ನು ಮಾಡ್ಕೊಂಡು ಬರ್ಬೇಕ್ರಿ.
ಎರಡು ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ.
ಯಾರವ? ಅಣ್ಣದವ.
ಚಿಮ್ಮಡ
ಏ ಆ ಡಿಜೆ ಹಾಕೋಲ್ಲ ಅವ. ಅಯ್ಯೋ ಏ ಲೇಪ.
ಭಜಂತ್ರಿ ಸರ್ ಪೊಲೀಸ್ ಇಲಾಖೆಯವರು ಮೈದಾನದ ಒಳಗಡೆ ಬರ್ಬೇಕ್ರಿ. ಇಲ್ಲಿ ಈರಪ್ಪ ಸನ್ನಿ ಅವರು ಕರೀತಾ ಇದ್ದಾರೆ ನಿಮಗೆ.
ಕೊನೆಯ ಐದು ನಿಮಿಷದ ಆಟ. Do or die, super tackle on.
ಭಾಳ ಆಡತ್ತಾರ ಅಲ್ಲಿ ಅವ್ರ.
ಉತ್ತಮವಾದ ಹಿಡಿತ.
ಪಂದ್ಯಾವಳಿಯಲ್ಲಿ ಅತ್ಯಂತ ಬಲಶಾಲಿಯಾಗಿರ್ತಕ್ಕಂಥ ಎರಡು ತಂಡಗಳು ಅತ್ಯದ್ಭುತವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ.
ಈಗ ಇವ್ ಸಿಕ್ಕ ಮತ್ ಮ್ಯಾಚ್ ಮುಗಿತ ಮತ್ತೆ ಯಾವ
ಆಟ. Both the team captains, remaining four minutes only. ಮಾಡು ಇಲ್ಲವೇ ಮಡಿ.
ಮಾರೇ ಮಾರೇ ಒಳಗ ಹೋಗಲ್ಲ ಅವನ. ಪಿಲ್ ಇದ್ರಾಗ ಐತೆ ಹಳಿ ಗಿರಕಿಲ್ಲ. ದೊಡ್ಡ ಏನಿದು?
ಹಾ.
ಟೈಮ್ ಇಲ್ಲ ಮರ.
ಏನ್ ಮಾಡತ್ತಾನವ?
ಹದಿಮೂರು ಹನ್ನೆರಡು ಚಿಮ್ಮಡ ಪರವಾಗಿ super tackle on.
ಒಟ್ಟ ಇದೊಂದು ರೈಡ್ ಪಾಸ್ ಆತ ಮುಗೀತು ಅಲ್ಲಿ.
Both the team captains, remaining three minutes only.
Last three minute.
ಹದಿನಾಲ್ಕು ಹನ್ನೆರಡರ ಮಧ್ಯೆ ಚಿಮ್ಮಡ ಪರವಾಗಿ.
ಕಾಲು ಬ್ಯಾನ್
ಹಾಲ ಕೆಲಸಲು ಬಂದ್ಬಿಡು ಹೊಳೆ.
ಹದಿನಾಲ್ಕು ಹನ್ನೆರಡರ ಮಧ್ಯೆ ಟ್ಯಾಕಲ್ ಆನ್.
ಏನ್ ಮಾಡಕ್ ಬರಲ್ಲ ಪಾಪ ಅವ. ಮುಂದಿನ ಫ್ಯೂಚರ್ ನೋಡ್ಕೊಬೇಕಾಗ್ತಪ್ಪ ಅವ್ನು ಪಾಪ. ನಂಗ್ ಬರ್ತಾನ ಹೋಗಿ ಹೋಗಿ ಕೆಲ್ಸ ಆಗೋಲ್ಲ. ಎಲ್ಲಿ ಹತ್ತಂದ್ರಿ ಕಾಲು ಹಿಂಗೈತ ಅವ್ನ ಕಾಲು.
ಹದಿನಾಲ್ಕು ಹನ್ನೆರಡರ ಮಧ್ಯೆ ಚಿಮ್ಮಡ ಪರವಾಗಿ.
ಅವ್ನ್ ನೋಡ ದೊಡ್ಡ ನಾಯಿ
ಎರಡು ಬಲಿಷ್ಠ ತಂಡಗಳ ನಡುವೆ ಸೆಣಸಾಟ. Do or die. ಸಂಕಟದಲ್ಲೂ ವೆಂಕಟರಮಣ. ಹದಿನಾಲ್ಕು ಹನ್ನೆರಡರ ಮಧ್ಯೆ, ಹದಿನಾಲ್ಕು ಹನ್ನೆರಡರ ಮಧ್ಯೆ ಉತ್ತಮವಾದ ಹಿಡಿತ.
ಚಪ್ಪಲ್ ತಗೊಂಡ್.